Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to the Manya vlogs in Kannada. ನನ್ನ ಮಕ್ಕಳು ವಾರದಿಂದ ಪಾರ್ಕ್ ಹೋಗೋಣಮ್ಮ, ಪಾರ್ಕ್ ಹೋಗೋಣಮ್ಮ ಅಂತ ಕೇಳ್ತಾಯಿದ್ರು. ಸೊ ನಾವಿವತ್ತು ಸಂಜೆ ಬಂದ್ವಿ. ನಾವೊಂದು 4 o'clock ಹೋಗಿರೋದ್ರಿಂದ ತುಂಬ ಜನ ಕಡಿಮೆನೇ ಇದ್ದರು. ವಾಕಿಂಗ್ ಮಾಡೋರು ಜಾಸ್ತಿನೇ, ಆದರೆ ಆಟ ಆಡೋದ್ರಲ್ಲಿ ಮಾತ್ರ ಸ್ವಲ್ಪ ಕಡಿಮೆ ಇದ್ದರು. ಇಲ್ಲಿ ನೋಡ್ತಾ ಇರ್ಬೋದು ಮಾನ್ಯ ಅವ್ರ ತಂಗಿನ ಎಷ್ಟು ಕೇರ್ ಮಾಡ್ತಾ ಇದ್ದಾಳೆ ಅಂತ. ಅವ್ರ ತಂಗಿಗೆ ಏನು ಯಾರೂ ಹೊಡಿಬಾರ್ದು ಮತ್ತು ಯಾರೂ ತಳ್ಳಬಾರ್ದು, ಅಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ತಾಳೆ ಮಾತ್ರ ತಂಗಿನ ಪಾರ್ಕಲ್ಲಿ. ನೋಡ್ತಾ ಇರ್ಬೋದು, ಫಸ್ಟ್ ಅವಳನ್ನ ತಳ್ಳಿ ಆಮೇಲೆ ಅವಳು ಜಾರ್ಕೊಂಡು ಬರೋದು, ಎಲ್ಲಿ ತಂಗಿಗೆ ಏಟಾಗ್ಬಿಡುತ್ತೆ ಅಂತ. ಪಾರ್ಕಲ್ಲಿರೋ ಪ್ರತಿಯೊಂದು ಆಟಾಡೋ ಸಾಮಾನಲ್ಲಿ ಸಹ ಅವ್ರು ಆಟಾಡಬೇಕು. ಪ್ರತಿಯೊಂದು ಜಾರಬಂಡೆಲೆಲ್ಲ ಆಗಿರ್ಬೋದು, ತಳ್ಳೋದು ಆಗಿರ್ಬೋದು, ಜೋಕಾಲಿ ಆಗಿರ್ಬೋದು, ಪ್ರತಿಯೊಂದು ಸಹ ಅವಳು ಹೋದ್ಮೇಲೆ ನಿಧಾನಕ್ಕೆ ಅವಳನ್ನ ಕಳಿಸಿ ಆಮೇಲೆ ಅವಳು ಅಮ್ಮ ಪಾಪ ಕೆಳಗೆ ಬಂತ ಅಂತ ಕೇಳಿ ಆಮೇಲೆ ಅವಳು ಜಾರ್ಕೊಂಡು ಕೆಳಗೆ ಬರೋದು ಅವಳು. ಮಕ್ಕಳಿಗೆ ಈ ಥರ ಪಾರ್ಕ್ಗೆ ಕರ್ಕೊಂಡೋಗೋದ್ರಿಂದ ತುಂಬಾ ಅವ್ರಿಗೆ ಫಿಸಿಕಲಿ ಚೆನ್ನಾಗಿರುತ್ತೆ. ಮತ್ತು ಅವ್ರಿಗೂ ಸ್ವಲ್ಪ ಎಷ್ಟೋ ಸ್ಕೂಲ್ಸಲ್ಲಿ CBSE, ICSE ಅಂದ್ಕೊಂಡು ತುಂಬ ಟಾರ್ಚರ್ ಕೊಟ್ಟಿರ್ತಾರೆ. ನನಗೆ ಟಾರ್ಚರ್ ಅಂದಿದ ತಕ್ಷಣ ನಮ್ಮ ಕಾಲದಲ್ಲೆಲ್ಲ ನಾವೊಂದು 6 ಇಯರ್ಸ್ ಆಗೋವರೆಗೂ ನಮಗೆ ಯಾವ ಸ್ಕೂಲ್ ಇರಲಿಲ್ಲ. ಪಾಪ ಈಗಿನ ಮಕ್ಕಳಿಗೆಲ್ಲ 3 ಇಯರ್ಸ್ಗೆಲ್ಲ ಸ್ಕೂಲ್ ಹಾಕೋದ್ರಿಂದ ಅವ್ರಿಗೆ ತುಂಬ ಟೆನ್ಷನ್ಸ್ ಅಲ್ವಾ. ದಿನಕ್ಕೆ ಒಂದು ಸಲನ ಪಾರ್ಕ್ ಕರ್ಕೊಂಡು ಹೋಗಬೇಕು ಅಂತ ನನಗನ್ನಿಸುತ್ತೆ. ಆದರೆ ಮನೆಗಳಲ್ಲಿ ಕೆಲಸಗಳಿರ್ತವೆ, ಮತ್ತು ಮಕ್ಕಳಿಗೂ ಹೆಲ್ತ್ ಕಂಡೀಷನ್ಸ್ ನೋಡಬೇಕು, ವಾತಾವರಣ ನೋಡ್ಕೊಬೇಕು. ಜೊತೆಗೆ ನಾವು ಮಳೆ ಗಾಳಿ ಅಂದ್ಕೊಂಡು ಮಕ್ಕಳು ಕೇಳ್ತಾನೆ ಇರ್ತಾರೆ ಅಂತ ನಾವು ಕರ್ಕೊಂಡು ಹೋಗೋಕ್ಕಾಗಲ್ವಲ್ಲ. ಜೊತೆಗೆ ಅಜ್ಜಿ ಸಹ ಬಂದಿದ್ದರು ಊರಿಂದ, ಯಾಕಂದರೆ ನನ್ನ ತಂಗಿ ಊರಲ್ಲಿರೋ ಕಾರಣ ಕರ್ಕೊಂಡೋಗೋಕೆ ಬಂದಿದ್ದರು. ನೋಡ್ತಾ ಇರ್ಬೋದು, ಅಪ್ಪ ಅಮ್ಮನೇ ಆಗಲಿ ಅಜ್ಜಿನೇ ಆಗಲಿ ಮದುವೆಯಾಗಿ ಗಂಡನ ಮನೇಲಿ ಹೋದ್ವಿ ಅಂದರೆ ಮಾತ್ರ ಎಲ್ಲೆಲ್ಲಿದ್ದ ಪ್ರೀತಿನೂ ಬಂದುಬಿಟ್ಟಿರುತ್ತೆ. ಅವ್ರಿಗೇನೋ ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ನಾವು ಬೆಳೆದ ಮನೆಗೆ ನಾವೇ ಅತಿಥಿಯಾಗಿ ಹೋದಾಗ ಮಾತ್ರ ಅವ್ರಿಗೆ ತುಂಬ ನೋವು ಅನಿಸುತ್ತೆ, ಜೊತೆಗೆ ನಮಗೂ ನೋವಾಗುತ್ತೆ. ಮತ್ತು ಅಜ್ಜಿನೋ ಅಪ್ಪ ಅಮ್ಮನೋ ಯಾರೇ ಬರಲಿ, ಏನು ಬೇಕು ನಿಮಗೆ, ಮಾನ್ಯಂಗೇನು ಇಷ್ಟ, ನೇಹಂಗೇನು ಇಷ್ಟ, ನನಗೇನು ಇಷ್ಟ, ನನ್ನ ಮನೆಯವ್ರಿಗೇನು ಇಷ್ಟ ಅಂತ ಕೇಳಿಕೊಂಡೆ ಪ್ರತಿಯೊಂದು ತರೋದು. ಜೊತೆಗೆ ತರಕಾರಿ ಏನಾದರೂ ಫ್ರೆಶಲ್ಲಿ ಊರಲ್ಲಿ ಯಾರಾದರೂ ಬೆಳೆದಿದ್ರೆ ಮಾತ್ರ ಅದನ್ನು ತಗೊಂಡು ಬಂದೇ ಬರ್ತಾರೆ. ಜೊತೆಗೆ ಹೂವು ನನಗೆ ನಮ್ಮ ಸಿಟೀಲಿ ನನಗೆ ಈಗ ತುಂಬ ಅವಶ್ಯಕತೆ, ತುಂಬ ಬೇಗ ಸಿಗಲ್ಲ ಅನ್ನೋದು ಕರಿಬೇವೇ. ಸಿಗುತ್ತೆ, ಒಂದು 10 ರೂಪಾಯಿಗೆ ಒಂದೆರಡು ಎಲೆ ಕೊಟ್ಟಿರ್ತಾರಷ್ಟೇ. ಅದಕ್ಕೆ ಅಮ್ಮಗೆ ಹೇಳಿ ಫಸ್ಟು ನಮ್ಮ ಗಿಡದಲ್ಲಿರೋ ಕರಿಬೇವನ್ನ ಕೊಟ್ಟು ಕಳ್ಸಮ್ಮ ಅಂತ ಹೇಳಿದ್ದೆ. ಆಯಮ್ಮ ನೋಡಿದ್ರೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಅನಿಸುತ್ತೆ, ಅದೇನೋ ಖಾಲಿ ಆಗಿಬಿಟ್ಟಿದೆಯೇನೋ ಗಿಡ, ಎಲ್ಲ ಕೊಟ್ಟು ಕಳಿಸ್ಬಿಟ್ಟಿದ್ದಾಳೆ. ನನಗಿದು ಒಂದು ಮಂತನ ಸ್ಟೋರ್ ಬರುತ್ತೆ. ನಾನು ಇದೆಲ್ಲ ಕ್ಲೀನಾಗಿ ಬಿಡಿಸಿ ಒಂದು ಬಾಕ್ಸಲ್ಲಿ ಟಿಶ್ಯೂ ಹಾಕಿ ಇಟ್ಟಿರ್ತೀನಿ. ಕವರಲ್ಲಿ ಇಡೋದ್ರಿಂದ ತುಂಬ ಇದಾಗೋಗುತ್ತೆ, ಬಾಕ್ಸಲ್ಲಿ ಹಾಕಿಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೆಲ್ಲ ತಂದಿದ್ದಾರೆ ಅಂತ. ತುಂಬ ಖುಷಿಯಾಗುತ್ತಲ್ಲ. ಆದರೆ ಅಪ್ಪ ಅಮ್ಮನೇ ಆಗಲಿ ಅಜ್ಜಿನೇ ಆಗಲಿ ಅವ್ರು ಬಂದು ಹೋಗಿದ್ದ ದಿನ ನನಗೆ ತುಂಬ ಮೂಡ್ ಆಫ್ ಆಗೋಗಿರುತ್ತೆ. ಏನೋ ಕಳ್ಕೊಂಡಿದ್ದ ಭಾವ ನನಗೆ. ಅತ್ತೆ ಮನೇಲಿ ಎಷ್ಟೇ ಚೆನ್ನಾಗಿದ್ರೂ, ಗಂಡ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು, ಅಪ್ಪ ಅಮ್ಮನ ಬೆಲೆ, ಅಜ್ಜಿ ಬೆಲೆ ನನಗೆ ಕಟ್ಟೋಕ್ಕಾಗಲ್ಲ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.